ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತು. ಬಿಸ್ಮಿಲ್ಲಾ ವಲ್ಹಮ್ದುಲಿಲ್ಲಾ ವಸ್ಸಲಾತು ವಸ್ಸಲಾಮು ಅಲಾ ಅಶ್ರಫಿಲ್ ಮುರ್ಸಲೀನ್ ವಅಲಾ ಆಲಿಹಿ ವಸ್ವಹ್ಬಿಹಿ ಅಜ್ಮഈನ್, ಅಮ್ಮಾ ಬಅದ್. ನೀವು ನಿಮ್ಮ ಪತ್ನಿಯರೊಂದಿಗೆ ಇದನ್ನು ಹೇಳಿದ್ದೀರಾ? ಅನಸ್ ಬಿನ್ ಮಾಲಿಕ್ ರಲಿಯಲ್ಲಾಹು ಅನ್ಹುರವರಿಂದ ನಿವೇದನೆ, ಅನ್ನ ನಬಿಯ ಸಲ್ಲಲ್ಲಾಹು ಅಲೈಹಿ ವಸಲ್ಲಮ ಖಾನ ಮಿನ್ ಅಫ್ಕಹಿನ್ ನಾಸ ಮಅನ್ ನಿಸಾಇಹಿ. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಜನರಲ್ಲಿ ಅತಿ ಹೆಚ್ಚು ತಮಾಷೆಯನ್ನು ಹೇಳುತ್ತಿದ್ದದ್ದು ಅದು ಅವರ ಪತ್ನಿಯರೊಂದಿಗಾಗಿದೆ ಎಂದು. ಊರಿನವರೊಂದಿಗೆಲ್ಲ ತಮಾಷೆಯನ್ನು ಹೇಳಿ ಪತ್ನಿಯ ಮುಂದೆ ಗೌರವದಿಂದಿರುವಂತಹ ಪತಿ ನೀವಾಗಬಾರದು. ಊರಿನವರೊಂದಿಗೆ ನೀವು ಎಷ್ಟು ತಮಾಷೆಯೊಂದಿಗೆ ಇರುತ್ತೀರೋ ಅದಕ್ಕಿಂತ ಜಾಸ್ತಿ ತಮಾಷೆಯೊಂದಿಗೆ ಪ್ರೀತಿಯೊಂದಿಗೆ ಆಗಿರಬೇಕು ನೀವು ನಿಮ್ಮ ಪತ್ನಿಯರೊಂದಿಗೆ ಇರಬೇಕಾದದ್ದು. ಆದ್ದರಿಂದ ಪತ್ನಿಯರೊಂದಿಗೆ ಗೌರವದಿಂದಿರುವಂತಹ ಸ್ವಭಾವವನ್ನು ತ್ಯಜಿಸಿ ತಮಾಷೆಯೂ ಕೂಡ ನಾವು ಅದಕ್ಕೆ ಸೇರಿಸೋಣ. ಗೌರವವೂ ಬೇಕು, ಆದರೆ ತಮಾಷೆಯೊಂದಿಗೆ ಇರುವಂತಹ ಗೌರವ ಆ ರೀತಿಯಾಗಿರಬೇಕು. ಆಗಲೇ ದಾಂಪತ್ಯ ಜೀವನದಲ್ಲಿ ಸಂತೋಷದಿಂದ ಮುನ್ನಡೆಸಲು ಸಾಧ್ಯ. ಅಲ್ಲಾಹನ ತೌಫೀಕ್ ನೀಡಿ ಅನುಗ್ರಹಿಸಲಿ. ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತು.